ಹಾಸನದಾಗ ಒಂದು ಘಟನೆ ನಡೆದೈತೆ ನೋಡ್ರಿ. ಆ ಘಟನೆ ಏನಪ್ಪಾ ಅಂದ್ರೆ, ಹುಡುಗಿ ಇನ್ನೇನ್ ತಾಳಿ ಕಟ್ಟು ಟೈಮ್ನಾಗ ಹುಡುಗ ಆ ಟೈಮ್ನಾಗ ಒಲ್ಲೆ ಅಂದ್ಬಿಟ್ಟಾಳ್ರಿ. ತಲೆ ಹಾಪ್ ಆಗ್ಬಿಟ್ಟಿದ್ರೆ ಹುಡುಗಂದ. ಯಾಕಂದ್ರೆ ಒಂದು ಎಂಗೇಜ್ಮೆಂಟ್ ಆಗುವಾಗೂ ಏನ್ ಮಾತಾಡಿಲ್ಲ, ಇನ್ನು ನೋಡಾಕ್ ಬಂದಾಗ ಆವು ಎಂಗೇಜ್ಮೆಂಟ್ ಸುರ್ಗಿ ನೀರು ಬೀಳೋ ಟೈಮ್ನಾಗೂ ಏನ್ ಅಂದಿಲ್ಲ. ಇನ್ನೇನ್ ಹುಡುಗ ತಾಳಿ ಕಟ್ಟಬೇಕು ಟಕ್ ಅಂತ ಆ ಟೈಮ್ನಾಗ ಇಲ್ಲ, ನಾ ಇನ್ನೊಬ್ಬನ ಹುಡುಗನ ಇಷ್ಟಪಡ್ತೀನಿ, ನಮ್ದು ಪ್ರೀತಿ ಪ್ರಣಯ ಅಂತ ಹೇಳ್ಬಿಟ್ಟಾರ. ಲಿಟ್ರಲ್ ಹೇಳ್ತೀನಿ, ತಲೆ ಹಾಪ್ ಆಗೋ ವಿಷಯ ರೀ. ಯಾಕಂದ್ರೆ ಎಂಥ ಜನ್ರೇಷನ್ ಆಗದೇವು ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಅವತ್ತೇ ಹೇಳ್ಬೇಕಿತ್ತಲ್ಲ. ಯಾವಾಗ ಹುಡುಗ ನೋಡಕ್ ಬಂದ ಮನಿಗೆ ಆ ಟೈಮ್ನಾಗ ಇಲ್ವಾ, ನಂದು ಒಂದು ಲವ್, ನಮ್ದೊಂದು ಲವ್ ಸ್ಟೋರಿ ಐತಿ, ನಾ ಅವ್ರನ್ನ ಕಟ್ಕೋತೀನಿ ಅಂತ ಹೇಳೋ ಜನ್ರೇಷನ್ ಇಲ್ರಿ. ಯಾಕಂದ್ರೆ ಎಲ್ಲಾರು ಮುಂದೆ ಮರ್ಯಾದೆ ತೆಗೋದು ಈ ಕೆಲಸ ಮಾಡತ್ತಾರ ನೋಡ್ರಿ ಇವತ್ತಿನ ಜನ್ರೇಷನ್. ಯಾಕಂದ್ರೆ ಇವತ್ತಿಂದ ಏನ್ ಹೇಳ್ಬೇಕಂತ ಅರ್ಥ ಆಗೋಲ್ಲ. ಯಾಕಂದ್ರೆ ಹುಡುಗಿ ತಂದೆ ತಾಯಿ ಆ ಹುಡುಗಿ ಕಾಲು ಬಿದ್ದಾರೆ, ಕೈ ಮುಗಿತೀನಿ, ನಾನು ನಿಮ್ದು ಕಾಲು ಮುಗಿತೀನಿ, ಇದೊಂದು ಮದುವೆ ಮಾಡ್ಕೋ ಅಂತ. ಬಟ್ ಹಂಗೂ ಇನ್ ನಮ್ಗೆ ನೋಡ್ರಿ ಅಪೋಸಿಟ್ ನೋಡ್ರಿ, ಇಷ್ಟ ಇಲ್ದಾರನ್ನ ಸೇರಿ ನಿಮ್ಮ ಮದುವೆ ಆಗ್ರೆ ಅನ್ನಂಗಿಲ್ಲ. ಎಲ್ಲೋ ಒಂದ್ ಕಡೆ ನೀವು ಇಷ್ಟಪಟ್ಟಿದ್ರೆ ಅದನ್ನ ಮನ್ಯಾಗ ಹೇಳ್ರಿ. ಯಾಕಂದ್ರೆ 4 ಮಂದಿ ಮುಂದೆ ನೀವು ಮನ್ಯಾಗ ಹೇಳಿದ್ರಂದ್ರೆ ಇವತ್ತಿನ ದಿವಸ 4000 ಮಂದಿ ಮುಂದೆ ನಿಮ್ದು ಮರ್ಯಾದೆ ಹೊಕ್ಕಿದ್ದಿಲ್ಲ. ನಿಮ್ದು ಬರೀ ಹುಡುಗಿಯಾರ್ದ ಮರ್ಯಾದೆ ಅಂತಲ್ದ ಬರೀ ಅವ್ರ ತಂದೆ ತಾಯಿ, ಅವ್ರ ಅಕ್ಕಂಗ್ಯಾರ, ಅವ್ರ ಅಂತಂಬ್ರ, ಅವ್ರ ಮಾವುಗಳ ರಿಲೇಶನ್ಶಿಪ್ ಪೂರಾ ನೋಡ್ರಿ. ಯಾಕಂದ್ರೆ ಮೊದ್ಲ ಉರಿತಿರ್ತಾರ ಅಂಥದ್ರಾಗ ಮಂದಿ ನಿಮ್ಮನ್ನ ಇಂಥವು ಆಗೋದ ಒಂದು ಕಾಯ್ತಿರ್ತಾರೆ. ಇದನ್ನ ತಲೆಯಾಗ ಇಟ್ಕೋಬೇಕಂತಂದು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಿಮ್ದು ಏನೋ ಇರಲಿ ಪ್ರೀತಿ ಪ್ರಣಯ, ಒಂದ್ಸಲ ಮನ್ಯಾಗ ಹೇಳ್ರಿ, ಮಾತಾಡ್ರಿ. ಅವ್ರು ಏನಂತಾರೆ ಒಂದ್ಸಲ ಹ್ಞೂ ಅಂತಾರೆ, ನಾ ಇಲ್ಲ ಅಂತಾರೆ. ಏ ಇಲ್ಲ ನೀವು ಒಂದ ಮಾಡ್ಕೋಬೇಕಂದ್ರೆ ನೀವು ನಿಮ್ಮ ದಾರಿ ಇಡ್ರಿ, ಇಲ್ಲಪ್ಪ ಅಂದ್ರೆ ಏ ಒಂದು ಅಟ್ಲೀಸ್ಟ್ ಏನಾಕೈತಿ, ನೀವು ಮನ್ಯಾಗ ಹೇಳ್ದಾಗ ಮಾತ್ರ ಮನ್ಯಾಗ ಗೊತ್ತಾಕೈತೆ ಅನ್ನೋ ಮಟ್ಟ ಏನೇನು ಗೊತ್ತಾಗಿಲ್ಲ ಮನ್ಯಾಗ. ಅದನ್ನ ತಲೆಯಾಗ ಇಟ್ಕೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟು ಮಂದಿ. ಯಾಕಂದ್ರೆ ಇದು ಎಂಥ ಜನ್ರೇಷನ್ನಾಗ ನಾವು ಅದೇವಂತಂದ್ರೆ ಎಲ್ಲಾರು ಮುಂದೆ ಮರ್ಯಾದೆ ತೆಗೋ ಕೆಲಸ ನೋಡ್ರಿ. ಯಾಕಂದ್ರೆ ಒಂದು ಅಷ್ಟು ಮಂದಿ ಆ ಹುಡುಗನ ಮನಿ ಸಹಿತ ಎಲ್ಲೋ ಎಲ್ಲ ಕಾಡ್ ಹಂಚಿ ಎಲ್ಲ ಊರಿಗೆ ಊರ ಹಬ್ಬ ಮಾಡ್ತಿರ್ತೈತಿ. ಅಂತ ಟೈಮ್ನಾಗ ಮನಿ ಮಂದಿ ಎಲ್ಲ ಸಂತೋಷದಿಂದ ಇದ್ದಾಗ ಲಾಸ್ಟ್ ಟೈಮ್ ಹಿಂಗೆ ಆದಾಗ ಲಿಟ್ರಲಿ ತಲೆ ಹಾಪ್ ಅನಿಸ್ತು ನೋಡ್ರಿ. ಯಾಕಂದ್ರೆ ಹೇಳ್ತೀನಿ ನೋಡ್ರಿ, ಒಂದ್ ಹೇಳ್ತೀನಿ, ನಮ್ಮ ಬಾಸ್ ಒಂದು ಮಾತು ಹೇಳ್ಯಾರ ನೋಡ್ರಿ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಅದಕ್ಕಂತ ನೋಡ್ರಿ, ಅದ ಬೇಕಂತ ನಾ. ಯಾಕಂದ್ರೆ ಯಾವನಿಗೂ ಹೆದರಬಾರ್ದು, ಇಲ್ಲ ಮಾಡಬಾರ್ದು, ಯಾರ್ರಾಗ ಕಾನ್ಸೆಪ್ಟ್ ಇಟ್ಕೋರಿ. ಅದೇ ಕಾರಣಕ್ಕೂ ಇಂಥ ಚಿಲ್ರ ಕೆಲಸ ಮಾಡಿ ತಂದೆ ತಾಯಿನ ತಲೆ ತಗ್ಗಿಸ್ಬೇಡ್ರಿ ಮಂದಿ ಮುಂದೆ. ಯಾಕಂದ್ರೆ ಸಾವಿರಾರು ಮಂದಿ ಮುಂದೆ ಇವತ್ತಿನ ದಿವಸ ಸಾವಿರಾರು ಮಂದಿ ಹೋಗ್ರಿ, ಇವತ್ತಿನ ದಿವಸ ಅದೇ ದೊಡ್ಡ ಟ್ರೆಂಡಿಂಗ್ ಆಗಿ ನ್ಯೂಸ್ ಚಾನೆಲ್ದಾಗ ಎಲ್ಲ ಓಡಾತವ. ಸೊ ಅದನ್ನ ತಲೆಯಾಗ ಇಟ್ಕೊಂಡು ಜೀವನ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರಿಗಾದ್ರೂ ಇಷ್ಟ ಇದ್ರೆ ಮನ್ಯಾಗ ಹೇಳ್ರಿ, ಒಪ್ಪಸ್ರಿ, ಒಪ್ತಾರೆ. ಬಟ್ ಇಂಥ ಕೆಲಸ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಮಂದಿ ಹುಡುಗ ಅಥವಾ ಹುಡುಗಿ ಆಗಲಿ, ಏನೋ ಮನ್ಯಾಗ ನಿಮ್ದು ಪ್ರೀತಿ ಪ್ರಣಯ ಏನೋ ಇದ್ರಿ ಮನ್ಯಾಗ ಮಾತಾಡ್ರಿ, ನಾ ಹುಡುಗನ ಇಷ್ಟಪಡ್ತೀನಿ ಅಥವಾ ಆ ಹುಡುಗಿನ ಇಷ್ಟಪಡ್ತೀನಿ, ನೀವು ಇಂಟರ್ನಲ್ಲಿ ಮನ್ಯಾಗ ಮಾತಾಡ್ಕೋರಿ, ಮನ್ಯಾಗ ಚಪ್ಪಲಿ ಹೊಡ್ಸ್ಕೋರಿ, ಬಟ್ ಹೊರಗೆ ಈ ಥರ ಮಂದ್ಯಾಗ ಮರ್ಯಾದೆ ತೆಗಿಯಾಕ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಮಂದಿ ಜನ್ರೇಷನ್ ಹುಡುಗರ್ಗೆ ಇದೊಂದು ನಂದು ರಿಕ್ವೆಸ್ಟ್ ನೋಡ್ರಿ.